ಆಚೆ ಮಾಡ್ದೋಳೆ ವೈಫು. ಕಣ್ ತುಂಬ ನೀರು, ಬಾಯಿ ತುಂಬ ಬೀರು, ಕಣ್ ತುಂಬ ನೀರು, ಬಾಯಿ ತುಂಬ ಬೀರು. ನಿಜವಾಗ್ಲು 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 ಬಾರು ಗಂಡ್ ಮಕ್ಳ ತವರು, ಗಂಡ್ ಮಕ್ಳ ತವರು, ಗಂಡ್ ಮಕ್ಳ ತವರು, ಗಂಡ್ ಮಕ್ಳ ತವರು, ಗಂಡ್ ಮಕ್ಳ ತವರು.
This country. ಹಿಂದಿನ ಕಾಲದಲ್ಲಿ ದೇವಾನು ದೇವತೆಗಳು ಸಮುದ್ರ ಮಥನ ಮಾಡುತ್ತಿರುವಾಗ ಹುಟ್ಟಿಕೊಂಡಳಂತೆ ಈ ದೇವತೆ. ನಾನಂತೂ ಇದರ ದಾಸನು ದಾಸನಾಗ್ಬಿಟ್ಟಿದ್ದೀನಿ. ಅದ್ರಾಗ ಅದ್ರಾಗ ನಮ್ಮ ಘನ ಸರ್ಕಾರ ಓಣಿಗೆರಡು ಪಾಲು ಮಾಡಿ ಭಾರಿ ಒಳ್ಳೆ ಕೆಲಸ ಮಾಡೈತೆ. ದಿಲೀಪ ತನ್ನ ತಂಗಿನ ಕೊಟ್ಟು ಮದುವೆ ಮಾಡದಲ್ಲದೆ ಕೈ ತುಂಬ ವರದಕ್ಷಿಣೆನೂ ಕೊಟ್ಟ. ಆದ್ರ ನಾ ಕುಡಿಯೋ ಚಟಕ್ ಬಿದ್ದು ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಈಗ ನನಗೆ ಕುಡಿಯಕ್ಕೆ ರೊಕ್ಕ ಬೇಕು, ಏನ್ ಮಾಡೋದು? ಓ, ನನ್ನ ಹೆಂಡತಿ ಶಕಿಲಾ ಬರಾಕತ್ತಾಳ, ಬರ್ಲಿ. ಎಲ್ಲಿಗೆ ಹೋಗಿದ್ದೆ?
ದೇವಸ್ಥಾನಕ್ಕೆ ಹೋಗಿದ್ದೆ ರೀ.
ಅಲ್ಲಿಗೆ ಯಾಕೆ ಹೋಗಿದ್ದೆ?
ನನ್ ಗಂಡನಿಗೆ ಕುಡಿಯೋದು ಬಿಡ್ಲಿ ಅಂತ ದೇವರಲ್ಲಿ ಕೇಳ್ಕೊಂಡ್ ಹೋಗಿದ್ದೆ ರೀ.
ಓ, ಅಂದ್ರೆ ನನ್ನ ದುಷ್ಟ ಚಟವನ್ನು ದೂರ ಮಾಡಿ ಸನ್ಮಾರ್ಗ ಇಡಿಸುವಂತ ನಡೆಸಿಕೊಳ್ಳುವಂತಹ ನಿನ್ನ ದೇವರಲ್ಲಿ ಶಕ್ತಿಯೇ?
ದೇವ್ರ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದ್ರಿ.
ಓಹೋ, ಈ ಗೊಳ್ಳು ಪುರಾಣ ಎಲ್ಲ ನನಗೆ ಬೇಕಾಗಿಲ್ಲ. ನನಗ ಕುಡಿಯಾಕ ರೊಕ್ಕ ಬೇಕಾಗಿತ್ತು.
ರೊಕ್ಕ ಕೇಳಿದ್ರೆ ನಾ ಎಲ್ಲಿಂದ ತಂದ್ಕೊಳ್ಳಿರಿ?
ಎಲ್ಲಿಂದ ತಂದು ಕೊಡು, ಭಿಕ್ಷೆ ಬೇಡಿ ತಂದು ಕೊಡು, ಇಲ್ಲ ದುಡ್ದು ತಂದು ಕೊಡು, ಅದೆಲ್ಲ ಬೇಡ. ಇವಾಗಿನ ಬಂಗಾರ ಓಲೆ ಐತಲ್ಲ, ಅದು ಬಿಚ್ಚಿಕೊಡೆ.
ನಾನ್ ಕೊಡೋದಿಲ್ಲ. ನನ್ ಗೆಳತಿ ನನ್ಗೆ ಪ್ರೀತಿಯಿಂದ ಕೊಟ್ಟಿದ್ದಾಳೆ, ನಾನ್ ಕೊಡೋದಿಲ್ಲ,
ನಾನು ನಿನ್ನ ಗಂಡ, ಪ್ರೀತಿಯಿಂದಲೇ ಕೇಳ್ತಾ ಇದ್ದೀನಿ, ಕೊಡೆ ಕೊಡೆ ಏ ಕೊಡೆ.
ಕೊಡೋದಿಲ್ಲ.
ಯಾವನ
ಏ ಏನು
ಹೆಂಡತಿ ಮೇಲೆ ಕೈ ಮಾಡ್ತೆ?
ಬಾ ಬಾ ನೋಡ್.
ಆ ನೋಡ್ತೇನ?
ಏ ಸರಿಗ ನಿನ್ನವ್ರೆ ಸಪ್ಪಲ್ ಹೇಳಿ ಸರಿ. ಏ ಯಾವನಲ್ಲ ಏ ದಿಬರ್ಲಿಂಗ ಅಂತವನ ಅಲ್ಲ, ಪಾಪ ಮಾತು ಬರ್ಲಾರ್ದ ಹುಡುಗಿಗೆ ಸುಮ್ಮನೆ ಹುಡುಗಿಗೆ ಪಟ ಪಟ ಬಡ್ದು ಕಿವಿಗಿನ ಓಲೆ.
ಏ
ಕಸ್ಕೊಂಡ್ಯಾ ನಿನ್ನ ಅವ್ವ ನಿನ್ ಯಾವ್ದಲ್ಲ?
ಏ,
ಬಾರೆ ಮುಂದಕ್ಕೆ ಬಾ.
ಏ, ಬಾರೋ ಗಂಡಸ,
ಮುಂದಕ್ಕೆ ಮುಂದಕ್ಕೆ ಬಾರಲೇ.
ಏ ಬಾರ್ಲೆ.
ಬಾರೋ ಗಂಡಸ ಬಾ. ಹೆಂಡ್ರ ಮುಂದೆ ಬಿಟ್ರೆ ಹಿಂದೆ ನಿಂತಿರ್ತಲ್ಲೋ ಗಂಡಸ, ಬಾರೋ ಮಗನ. ನನ್ನ ಬಾಟ್ಲಿ ಹೊಡೆದು ಹೊಟ್ಟೆಗೆ ಚುಚ್ಚ ಗಂಡ.
ಮಗನ, ನೀ ಗಂಡಸ ಹೌದೇನಿ? ಹೆಂಡ್ರಿಗೆ ಮುಂದೆ ಬಿಟ್ಟು ಹಿಂದೆ ಯಾಕೆ ನಿಂದಿರ್ತೀರ ಅಂತ ಕೇಳಾಕತ್ತಿ. ನೀನು ಗಂಡಸಾದ್ರ ಒಂದು ಹೆಣ್ಣಿಗೆ ಹೊಡೆದು ಕಿವಿಯಾಗಿನ ಓಲೆ ಕಸ್ಕೊಂತಿಯಲ್ಲ, ನೀ ಅವ್ರ ಗಂಡಸ? ಏ ಯಾರಮ್ಮ ಇವ?
ಹಾ ಹೇಳ.
ನನ್ ಗಂಡಮ್ಮ ಅಕ್ಕ.
ಯವ್ವ, ಇವ ಯಾವ ಗಂಡ? ಕೊಬ್ಬರಿ ತುಂಡ. ಏನ ಯಾಕ ಹೊಡ್ಯಾಕತ್ತಿ? ಯವ್ವ, ಏನ್ ಕೇಳ್ತಾ ನೋಡಿ, ಏನ್ ಕೇಳ್ತೀಯ ಕೇಳ.
ಯಾಕೆ ಹೊಡ್ಯಾಕತ್ತಿ?
ಯಾಕೆ ಹೊಡಕತ್ತಿ?
ಆ ಯಾಕೆ ಹೊಡ್ಯಾಕತ್ತಿ?
ಏನ್ ಮಾಡ್ತು? ನಾನು ಹೇಳ್ತೀನಿ, ನಿನ್ನ ಇಷ್ಟ.
ಆ
ಬಾಟ್ಲಿ.
ಏ ಬಾ ಏ.
ಏ, ಆ ಮಗನ.
ಬಾರ್ಲೆ.
ಮುಗಿತದ ನಿಂದೆ. ಏನ? ಯಾಕ?
ಏನಿಲ್ಲ, ಬಾ ಮಗನ, ನಿನ್ ನೋಡ್ತೀನಿ ಬಾ.
ಬಾರ್ಲೆ.
ಬಾ.